ನೋಡಿ ಇಲ್ಲಿ ಕುಸಿತ ಇದೆ ನೋಡಿ ಇಲ್ಲಿ ಹೇಗೆ
ಏ ಮೇಲೆ ಹಲೋ, ಕೆಲಸ ಆಯ್ತಲ್ಲ, ಎಲ್ಲ ಕ್ಲೀನ್ ಮಾಡಿದ್ರ?
ಮೇಲಿಂದ ಮಣ್ಣು ಬಂದು ಕುಸಿತಲೇ ಇದೆ.
ಮಳೆ ಕಮ್ಮಿ ಆಯ್ತು. ನಾವು ಇಲ್ಲಿ ಇಡೀ ಹೆಗ್ಗದಿಗೆ ಬಂದಿತ್ತು ಅನ್ವೇಷಣೆ. ನಾವೆಲ್ಲ ಇಲ್ಲೆಲ್ಲ ಭಾರಿ ಭಾರಿ ಗೆರೆ ಕುಸಿತೈತೆ
ಭಾರಿ ಪ್ರಮಾಣದ ಹಾನಿ ಉಂಟಾಗ್ತಿದೆ ನೋಡಿ.
ನೋಡಿ. ಲಾರಿ ಲಾರಿ ಅದಕ್ಕೆ ಲಾರಿ ಅಲ್ಲ ಆಗ್ತದೆ, ಲಾರಿ ಹೋತಲ್ಲ ಇಲ್ಲ ಅಲ್ಲಿ
ಲಾರಿ ಹೋಗಕ್ ಕೂಡ ಆಗ್ತಾ ಇಲ್ಲ. ಆದರೆ
ಲಾರಿ ಕೆಸರು ಹಾಕ್ಲಿಕ್ಕೆ ಇನ್ನೇನು ಹೊತ್ತು ಲಾರಿ.
ಸಂಪೂರ್ಣ ಕೆಸರು ಬಂದು ಇಲ್ಲಿ ಲಾರಿ ಮುಂದಕ್ಕೆ ಹೋಗಕ್ಕಾಗ್ತಾ ಇಲ್ಲ. ಹಾ
ಅದನ್ನು ಹೇಳಿ ಮಂಗಳೂರು ಬೆಂಗಳೂರು ಹೈವೇಯ ವ್ಯವಸ್ಥೆ ಇದು.
ನೋಡಿ,
ಆ ರೋಡ್ನಲ್ಲಿ ಲಾರಿ ಅಲ್ಲೆಲ್ಲ ಗೆರೆ ನೋಡಿ,
ಗೆರೆ ಕುಸಿತಲೇ ಇದೆ ಇದು. ಹಾ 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 ಟಾರ್ ರಸ್ತೆ ಮೇಲೆ ಮಣ್ಣು ಬಂದು ಕೂತಿದೆ ಮೇಲ್ಗಡೆಯಿಂದ. ಆ ಮಣ್ಣಿನ ಮತ್ತು ನೀರು ಹೋಗೋದಕ್ಕೆ ವ್ಯವಸ್ಥೆ ಆಗದೆ ಇರೋದ್ರಿಂದ ಇವತ್ತು ರಸ್ತೆ ಮೇಲೆ ತುಂಬಾ ಮಣ್ಣು ಬಂದು ಕೂತ್ಕೊಂಡು ವೆಹಿಕಲ್ಗಳು ಕೂಡ ರನ್ ಆಗಕ್ಕಾಗ್ತಾ ಇಲ್ಲ.
ರೀ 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 ಅಲ್ಲಿ ಬರುತ್ತೆ ನೋಡಿ ಈಗ. ಬಂತು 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 ಬಂತು. ಏಯ್ ಬರ್ರಿ, ಬಂತು. ಏಯ್ ಬರ್ರಿ ಈ ಕಡೆ ಬರ್ರಿ, ಬರ್ರಿ ಈ ಕಡೆ, ಅಲ್ಲಿ ಹೋಯ್ತಲ್ಲಿ. ಏಯ್ ಬರ್ರಿ ಈ ಕಡೆ, ಬರ್ರಿ ಈ ಕಡೆ, ಬರ್ರಿ ಈ ಕಡೆ, ಬರ್ರಿ, ಏಯ್ ಬರ್ರಿ ಈ ಕಡೆ, ಬರ್ರಿ. ಒಂದು ಗೆರೆ ಬಂತು, ಇಲ್ಲಿ ಬರ್ರಿ, ಏಯ್ ಬರ್ರಿ ಈ ಕಡೆ, ಗೆರೆ ಬರ್ತಾ ಇದೆ, ಬರ್ರಿ ಬರ್ರಿ ಬರ್ರಿ.
ನೋಡಿ ಲೈವ್ ಅಲ್ಲಿ ಇವತ್ತು ಊಟ ಕುಸ್ಕೋಗ್ತಾರೆ ನೋಡಿ ಇಲ್ಲಿ.
ಅದು ಜಾಮ್ ಆಗ್ತದೆ, ಅದು
ಎಲ್ಲ ಮಣ್ಣು ಬಂದು ರಸ್ತೆ ಪೂರ್ತಿ ಕೂತ್ಕೊಂತೀವಿ ಮುಂದಕ್ಕೆ.
ಬಂತು, ಅದು ನೋಡು ಬಂತು ಈಗ ಅದು. ಹೊಡೆ ಹೊಡೆ
ಇನ್ನು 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 ಇನ್ನೂ ಬರ್ತಾ ಇದೆ ಅಲ್ಲಿ ನೋಡಿ ಅಲ್ಲಿ.
ನೋಡ್ರಿ ಅಲ್ಲಿ ನೋಡಿ, ಬಂತು ಈಗ ಅದು ಬರ್ತಾ ಇದೆ, ಅದು ಬರ್ತಾ ಇದೆ, ನಿಲ್ತಾ ಇಲ್ಲ ಅದು. ಬರುತ್ತೆ ನೋಡಿ, ಅಷ್ಟೆಲ್ಲ ಬರ್ತದೆ ಅದು. ಈಗ ತಾರ್ ಸಿಗಾಕದು
ಹಾ
ಅವನಿಗೆ ಕನ್ಫ್ಯೂಸ್ ಆಗಿದೆ.
ನೋಡಿ ಮತ್ತೆ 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 ಬಂದು ಬೀಳ್ತಾ ಇದೆ ಮಣ್ಣು.
ಬಂತು ಅದು, ಅಷ್ಟೆಲ್ಲ ಬರುತ್ತೆ ನೋಡಿ ಈಗ.
ನಾವೇನಾದ್ರು ಬಂದಿರಿ ಈ ಕಡೆ ಗಿಲ್ಲ ಬಾಕಿ ಬಿಡಿ.
ನಾನು ಹೇಳಿದ್ದೆ ಅದು ಕೆಲಸ ವಾಪಸ್ ಹೋಗ್ಬಿಡೋಣ ಅಂತ ನಿಮಗೆ.
ಈಗ ಅಲ್ಲಿ ಬರುತ್ತೆ ನೋಡಿ, ಇಲ್ಲ ನಿಲ್ತಾ ಇಲ್ಲ, ಬರುತ್ತೆ ಈಗ ಪೂರ್ತಿ ಬರುತ್ತೆ ಈಗ.
ಅಯ್ಯೋ, ಇದು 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 ಜಾಸ್ತಿ ಇದೆ, ಇದು ಇನ್ನೂ ಜಾಸ್ತಿ ಇದೆ.
ಕಲ್ಲೈತೆ ಇಲ್ಲಿ, ಕಲ್ಲೈತೆ.
ಈ ಕಡೆ ನೋಡಿ, ಇಲ್ಲೂ ಕೂಡ ಅಲ್ಲಿ ಜಾರ್ತಾ ಇದೆ, ಅಲ್ಲೂ ಕೂಡ ಜಾರ್ತಾ ಇದೆ, ಅಲ್ಲಿ ಅಲ್ಲಿ.
ಹಾ ಆ ಕಡೆಗೆ ಬಂಡೆ ಇದೆ.
ಓ
ಇಲ್ಲ ಕಣ, ಹಿಂದ್ಗಡೆ ಗಿಡ ಎಲ್ಲ ಅಲ್ಲಾಡ್ತೈತೆ ನೋಡು, ಹಿಂದ್ಗಡೆ ಎಲ್ಲ ಅಲ್ಲಾಡ್ತೈತಿ,
ಅಲ್ಲ, ಆ ಬಂಡೆ ಮೇಲೆ ಆ ಬಂಡೆ.
ಓ, ಗಿಡ ಎಲ್ಲ ಅಲ್ಲಾಡ್ತಿದೆ ನೋಡಿ ಇಲ್ಲಿ.
ಅದು ಆ ಕಡೆಯಿಂದ ಅಲ್ಲಾಡ್ತೈತಿ ಗಿಡ.
ಕಾಲ್ ಮಾಡ್ದ ನೂರ್ಗ
ಯಾರಿಗೆ ಕಾಲ್ ಮಾಡೋದು?
ಆಂಬುಲೆನ್ಸ್ ಇದಕ್ಕ ಕಾಲ್ ಮಾಡು. ಕಾಲ್ ಮಾಡ
JCB ಐತಲ್ಲ, ಇಲ್ಲೇ ಐತಲ್ಲ JCB. ಶೇಖರಿಗೆ ಫೋನ್ ಮಾಡಿ.